Audio Jungle.
ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಚಿನ್ನಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಲಯನ್ಸ್ ರಘುಪಾಳ್ಯ ಕರವೇ ಜಿಲ್ಲಾ ಕಾರ್ಯದರ್ಶಿ ಹಾಗೂ ಆಲೂರು ಸಕಲೇಶಪುರ ತಾಲೂಕಿನ ಕರವೇ ಉಸ್ತುವಾರಿ ಇವರು ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ವಿತರಣೆ ಮಾಡಿದರು.
ಈ ಒಂದು ಕೆಲಸನ ಮಾಡಿದ್ವಿ. ಏನು ಈ ಒಂದು ಕಾರ್ಯಕ್ರಮದ
ಇವರು ಎರಡ್ ಸಾವಿರದ ಏಳರಿಂದಲೂ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಆಟೋಪಕರಣ, ಪೀಠೋಪಕರಣ, ನೋಟ್ ಪುಸ್ತಕ, ಕಂಪ್ಯೂಟರ್ ಹೀಗೆ ಹತ್ತು ಹಲವು ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ಇದೇ ರೀತಿ ಈ ವರ್ಷ ಶಾಲೆಯ ಅರವತ್ತೈದು ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ನೀಡಿದರು. ಇದೇ ಸಂದರ್ಭದಲ್ಲಿ ಆಲೂರು ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಅಧ್ಯಕ್ಷರಾದ ಲಯನ್ಸ್ ಮಹೇಶ್ ಕೆವಿ, ಕಾರ್ಯದರ್ಶಿ ಪ್ರತಾಪ್ ಎಸ್, ಜಗದೀಶ್ ಎಂಎಸ್, ಆನಂದ್ ಟಿಆರ್, ಸಂತೋಷ್, ಮುಖ್ಯ ಶಿಕ್ಷಕರಾದ ನಾಗರಾಜ್, ಸಹ ಶಿಕ್ಷಕರು ಗಂಗಾಧರ್, ಬಿಎಸ್ ಹಾಲಪ್ಪ, ಗಾಯತ್ರಿ, ಗ್ರಾಮಸ್ಥರು, ಪೋಷಕರು, ಲಯನ್ಸ್ ಸೇವಾ ಸಂಸ್ಥೆಯ ಸದಸ್ಯರು, ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ನೀಡಿದ ಲಯನ್ಸ್ ರಘುಪಾಳ್ಯ ಅವರಿಗೆ ಶಾಲೆ ವತಿಯಿಂದ ಅಭಿನಂದಿಸಲಾಯಿತು. TV forty six Malenadu news, Aluru.
ಜನವೇದಿಕೆಯಲ್ಲಿ ನಮ್ಮ ಲಯನ್ಸ್ ಸೇವಾ ಸಂಸ್ಥೆ ಅಧ್ಯಕ್ಷರು ಆತ್ಮೀಯರಾದಂಥ ಮಹೇಶ್ ಅಣ್ಣನವರಿದ್ದಾರೆ. ಅದೇ ರೀತಿ ಕಾರ್ಯದರ್ಶಿ ಪ್ರತಾಪ್, ನಿಕಟಪೂರ್ವ ಕಾರ್ಯದರ್ಶಿ ಹಾಗೂ ಗೃಹಲಕ್ಷ್ಮಿ ಕನ್ಸ್ಟ್ರಕ್ಷನ್ನ ಆನಂದ್ ರವರಿದ್ದಾರೆ. ಅದೇ ರೀತಿ ಆತ್ಮೀಯರು ನಮ್ಮ ಕರವೇ ಕಾರ್ಯಕರ್ತರು ಹಾಗೂ ಗ್ರಾಮ ಪಂಚಾಯತಿ ನಿಕಟಪೂರ್ವ ಅಧ್ಯಕ್ಷರು ಸ್ನೇಹಿತರಾದಂಥ ಸಂತೋಷ್ ರವರು ಅನಾರೋಗ್ಯದ ತೊಂದರೆ ಇದ್ದರೂ ಕೂಡ ಇವತ್ತು ನಮ್ಮ ಮಾತಿಗೆ ಹೋಗೊಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ನಿಕಟಪೂರ್ವ ಪ್ರಾಂತ್ಯಾಧ್ಯಕ್ಷರು, ಆತ್ಮೀಯ ಸ್ನೇಹಿತರು, ಮಾರ್ಗದರ್ಶಕರು, ನನ್ನನ್ನು ಲಯನ್ಸ್ ಸೇವಾ ಸಂಸ್ಥೆಗೆ ಸೇರ್ಪಡೆ ಮಾಡಿದಂಥ ಆತ್ಮೀಯ ಮಾರ್ಗದರ್ಶಿಗಳಾದಂಥ ಜಗದೀಶ್ ರವರಿದ್ದಾರೆ. ಅದೇ ರೀತಿ ಹಿರಿಯರು ನನ್ನ ಜೊತೆ ಆಗಮಿಸಿರ್ತಕ್ಕಂಥ ಧರ್ಮಣ್ಣ, ಚಂದ್ರು.